ಜ್ಞಾನದೇಗುಲ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ನನ್ನ ವಿಡಿಯೋ ಭಾರತದ ನಿಯಂತ್ರಕ ಹಾಗೂ ಮಹಾಲೆಕ್ಕ ಪರಿಶೋಧಕರು ಎನ್ನುವ ಚಾಪ್ಟರ್ ಮೇಲೆ ಇವತ್ತಿನ ವಿಡಿಯೋ ಇರುತ್ತೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ, ಈ ಒಂದು ಚಾಪ್ಟರ್ನ ನೋಟ್ಸ್ ನಿಮಗೇನಾದರೂ ಬೇಕಾದರೆ ಡಿಸ್ಕ್ರಿಪ್ಷನ್ನಲ್ಲಿ ಟೆಲಿಗ್ರಾಮ್ ಲಿಂಕನ್ನು ಕೊಟ್ಟಿರ್ತೀನಿ. ಆ ಟೆಲಿಗ್ರಾಮ್ ಚಾನಲ್ನ ಜಾಯ್ನ್ ಆಗೋದ್ರ ಮೂಲಕ ಈ ಒಂದು ಚಾಪ್ಟರ್ನ ನೋಟ್ಸನ್ನು ನೀವು ಪಡ್ಕೊಳ್ಬೋದು. ಅದೇ ರೀತಿ ಮುಂದೆ ನಾನು ಮಾಡುವ ಎಲ್ಲ ಚಾಪ್ಟರ್ಗಳ ನೋಟ್ಸನ್ನು ಸಹ ನಾನು ಟೆಲಿಗ್ರಾಮ್ ಲಿಂಕ್ನ ಟೆಲಿಗ್ರಾಮ್ ಚಾನಲ್ನಲ್ಲಿ ಹಾಕ್ತಾ ಇರ್ತೀನಿ. ಮತ್ತು ಕೊನೆಗೆ ಇಡೀ ಸಂಪೂರ್ಣ ಸಂವಿಧಾನವನ್ನು ಸಂಪೂರ್ಣ ಸಂವಿಧಾನದ ನೋಟ್ಸನ್ನು ಸಹ ನಾನು ಟೆಲಿಗ್ರಾಮ್ ಲಿಂಕಲ್ಲಿ ಹಾಕಿರ್ತೀನಿ, ನೀವು ನೋಡ್ಕೋಬೋದು. ಹಾಗಾಗಿ ಟೆಲಿಗ್ರಾಮ್ ಚಾನಲ್ನ ಜಾಯಿನ್ ಮಾಡಿ ಅಂತ ಜಾಯ್ನ್ ಆಗಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಅಧ್ಯಾಯವನ್ನು ಶುರು ಮಾಡೋಣ. ಭಾರತದ ನಿಯಂತ್ರಕ ಹಾಗೂ ಮಹಾಲೆಕ್ಕ ಪರಿಶೋಧಕರು C A G. C A G full form ಏನಂದ್ರೆ Controller and Auditor General of India. Controller and Auditor General of India ಅಂದ್ರೆ ಸಿ ಎ ಜಿ ಅಂದ್ರೆ ಕನ್ನಡದೊಳಗೆ ಭಾರತದ ನಿಯಂತ್ರಕ ಹಾಗೂ ಮಹಾಲೆಕ್ಕ ಪರಿಶೋಧಕರು ಅಂತ ಅರ್ಥ. ಏನು ಇವರಿಗೆ ಸಂಬಂಧಪಟ್ಟ ವಿಧಿ ಯಾವುದು ಅಂತಂದ್ರೆ ಒನ್ನೂರ ನಲವತ್ತೆಂಟನೇ ವಿಧಿ ಸಿ ಎ ಜಿ ಅವರಿಗೆ ಸಂಬಂಧಪಡುತ್ತೆ. ಭಾರತದ ಸಂವಿಧಾನದಲ್ಲಿ ನೂರ ನಲವತ್ತೆಂಟನೇ ವಿಧಿ ಸಿ ಎ ಜಿ ಅಂತಂದ್ರೆ ಭಾರತದ ನಿಯಂತ್ರಕ ಹಾಗೂ ಮಹಾಲೆಕ್ಕ ಪರಿಶೋಧಕರಿಗೆ ಸಂಬಂಧಪಡುತ್ತೆ. ಏನು ಇವರ ನೇಮಕದ ಪ್ರೊಸೆಸ್ ಹೆಂಗಿರುತ್ತೆ, ಇವರನ್ನು ಯಾರು ನೇಮಕ ಮಾಡ್ತಾರೆ ಅಂತಂದ್ರೆ ಕೇಂದ್ರ ಮಂತ್ರಿಮಂಡಲದ ಸಲಹೆ ಮೇರೆಗೆ, ಕೇಂದ್ರ ಮಂತ್ರಿ ಮಂಡಲದ ಸಲಹೆಯ ಮೇರೆಗೆ ಮೇರೆಗೆ ರಾಷ್ಟ್ರಪತಿಯವರು ಇವರನ್ನು ನೇಮಕ ಮಾಡ್ತಾರೆ. ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅಂದ್ರೆ ರಾಷ್ಟ್ರಪತಿ. ಕೇಂದ್ರ ಮಂತ್ರಿಮಂಡಲದ ಸಲಹೆಯ ಮೇರೆಗೆ ರಾಷ್ಟ್ರಪತಿಯವರನ್ನ ಇವರು ನೇಮಕ ರಾಷ್ಟ್ರಪತಿಯವರು ಇವರನ್ನ ನೇಮಕ ಮಾಡ್ತಾರೆ. ಯಾರನ್ನ? ಸಿ ಎ ಜಿ ಅವರನ್ನ. ಇವರ ಪ್ರಮಾಣ ವಚನ ಯಾರಿಗೆ ಬೋ ಯಾರು ಇವರಿಗೆ ಪ್ರಮಾಣ ವಚನವನ್ನು ಬೋಧಿಸ್ತಾರೆ ಅಂತಂದ್ರೆ ಅಫ್ಕೋರ್ಸ್ ರಾಷ್ಟ್ರಪತಿಯವರೇ ಇವರಿಗೆ ಪ್ರಮಾಣ ವಚನವನ್ನು ಬೋಧಿಸ್ತಾರೆ ಸಿ ಎ ಜಿ ಅವರಿಗೆ. ಇವರ ಅಧಿಕಾರಾವಧಿ ಎಷ್ಟಂತಂದ್ರೆ ಆರು ವರ್ಷ. ಆರು ವರ್ಷ ಇವರ ಅಧಿಕಾರಾವಧಿ ಇರುತ್ತಾ. ಇವರ ನಿವೃತ್ತಿ ವಯಸ್ಸು ಎಷ್ಟಂತಂದ್ರೆ ಅರವತ್ತೈದು ವರ್ಷ ಇವರ ನಿವೃತ್ತಿ ವಯಸ್ಸಾಗಿರುತ್ತೆ. ಆರು ವರ್ಷ ಅಧಿಕಾರಾವಧಿ, ಬಟ್ ಅರವತ್ತೈದು ವರ್ಷ ಇವರ ನಿವೃತ್ತಿ ವಯಸ್ಸು ಆಗಿರುತ್ತೆ. ಆರು ವರ್ಷ ಇವರ ಅಧಿಕಾರವಾಗುತ್ತೆ. ಆದ್ರೆ ಇನ್ನೊಂದು ಏನಂತಂದ್ರೆ ಮರು ಆಯ್ಕೆಗೆ ಇವರಿಗೆ ಅವಕಾಶವಿರುವುದಿಲ್ಲ. ಮರು ಆಯ್ಕೆಗೆ ಇನ್ನೊಂದು ಸತ ಆಯ್ಕೆ ಆಗ್ತೀನಿ ಅಂತಂದ್ರೆ ಅವಕಾಶ ಇಲ್ಲ, ಮರು ಆಯ್ಕೆಗೆ ಅವಕಾಶವಿಲ್ಲ. ಏನು ಇವರಿಗೆ ಯಾವ ಸ್ಥಾನಮಾನ ಇರುತ್ತೆ ಇವರಿಗೆ? ಸಿ ಎ ಜಿ ಅಂತಂದ್ರೆ ಇವರಿಗೆ ಇರುವಂತಹ ಸ್ಥಾನಮಾನ ಯಾವುದು ಅಂತಂದ್ರೆ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಿಗಿರುವಂಥ ಸಮಾನ ಸ್ಥಾನಮಾನವನ್ನು ಸಹ ಇವರು ಅಲಂಕರಿಸಿರ್ತಾರೆ. ಯಾರು? ಸಿ ಎ ಜಿ ಅವರು. ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರ ಸಮಾನ ಸ್ಥಾನಮಾನವನ್ನು ಸಿ ಎ ಜಿ ಅವರು ಅಲಂಕರಿಸಿರ್ತಾರೆ. ಇವರಿಗೆ ವೇತನ ಎಷ್ಟಿರುತ್ತೆ ಅಂದರೆ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಿಗಿರುವಂತಹ ಸಮಾನ ವೇತನವೇ ಇವರಿಗೂ ಸಹ ಇರುತ್ತೆ. ಇಲ್ಲಿ ಸುಪ್ರೀಂ ಕೋರ್ಟ್ನ ಸ ನ್ಯಾಯಾಧೀಶರ ಸಮಾನ ವೇ ಸಮಾನ ಸ್ಥಾನಮಾನವನ್ನು ಅಲಂಕರಿಸಿದ್ದಾರೆ ಅಂತಂದ್ರೆ ಅವರಿಗೆ ವೇತನವೂ ಸಹ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಿಗಿರುವ ಸಮಾನ ವೇತನ ಇರುತ್ತೆ. ಪ್ರಸ್ತುತ ಸಿ ಎ ಜಿ ಅವರ ವೇತನ ಎಷ್ಟು ಅಂತಂದ್ರೆ ವೆರಿ ಇಂಪಾರ್ಟೆಂಟ್. ಪ್ರಸ್ತುತ ಸಿ ಎ ಜಿ ಅವರ ವೇತನ ಎರಡು ಲಕ್ಷ ಐವತ್ತು ಸಾವಿರ ರೂಪಾಯಿಗಳು ಪ್ರಸ್ತುತ ಸಿ ಎ ಜಿ ಅವರ ವೇತನವಾಗಿದೆ. ಪ್ರಸ್ತುತ ಸಿ ಎ ಜಿ ಅವರ ವೇತನ ಎರಡು ಲಕ್ಷದ ಐವತ್ತು ಸಾವಿರ ರೂಪಾಯಿ ಆಗಿದೆ. ಇವರು ಯಾರಿಗೆ ರಾಜೀನಾಮೆಯನ್ನು ಸಲ್ಲಿಸ್ತಾರೆ ಅಂತಂದ್ರೆ ಅಫ್ಕೋರ್ಸ್ ರಾಷ್ಟ್ರಪತಿಯವರಿಗೆ ತಮ್ಮ ರಾಜೀನಾಮೆಯನ್ನು ಸಲ್ಲಿಸ್ತಾರೆ. ಪದಚ್ಯುತಿ ಹೆಂಗಂತಂದ್ರೆ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಿಗೆ ಸುಪ್ರೀಂ ಕೋರ್ಟರ ನ್ಯಾಯಾಧೀಶರನ್ನ ಪದಚ್ಯುತಿಗೊಳಿಸುವ ವಿಧಾನವನ್ನು ಅನುಸರಿಸಿಯೇ ಇವರನ್ನು ಸಹ ಪದಚ್ಯುತಿಗೊಳಿಸುತ್ತಾರೆ. ಅಂದ್ರೆ ಮಹಾಭಿಯೋಗ ಪ್ರಕ್ರಿಯೆಯ ಮೂಲಕ ಮಹಾಭಿಯೋಗ ಪ್ರಕ್ರಿಯೆಯ ಮೂಲಕ ಉಭಯ ಸದನಗಳಲ್ಲಿ ಅಂತಂದ್ರೆ ಲೋಕಸಭೆ ಮತ್ತು ರಾಜ್ಯಸಭೆ ಎರಡೂ ಅಂತಂದ್ರೆ ಉಭಯ ಸದನಗಳಲ್ಲಿ ಟೂ ಬೈ ತ್ರೀ ಸದಸ್ಯರ ವಿಶೇಷ ಬಹುಮತದೊಂದಿಗೆ ಟೂ ಬೈ ತ್ರೀ ಸದಸ್ಯರ ವಿಶೇಷ ಬಹುಮತದೊಂದಿಗೆ ಸಿ ಎ ಜಿ ಅವರನ್ನು ಪದಚ್ಯುತಿಗೊಳಿಸಲಾಗುತ್ತದೆ. ಇವರು ತಮ್ಮ ವರದಿಯನ್ನು ರಾಷ್ಟ್ರಪತಿಯವರಿಗೆ ಸಲ್ಲಿಸ್ತಾರೆ. ಅಫ್ಕೋರ್ಸ್ ರಾಷ್ಟ್ರಪತಿಯವರಿಗೆ ಇವರು ತಮ್ಮ ವರದಿಯನ್ನು ಸಲ್ಲಿಸ್ತಾರ. ಇವರ ಅಧಿಕಾರ ಮತ್ತು ಕಾರ್ಯಗಳು ಏನೇನು, ಇವರ ಕಾರ್ಯಗಳು ಏನೇನು, ಯಾವ ರೀತಿ ಇವರು ಕಾರ್ಯವನ್ನು ನಿರ್ವಹಿಸ್ತಾರ ಅಂತಂತಂದ್ರೆ ಇವರು ಎಲ್ಲ ಇಲಾಖೆಗಳ ಸರ್ಕಾರದ ಎಲ್ಲ ಇಲಾಖೆಗಳ ಲೆಕ್ಕಪತ್ರಗಳನ್ನು ಪರಿಶೀಲನೆ ಮಾಡ್ತಾರೆ. ಎಲ್ಲ ಇಲಾಖೆಗಳ ಲೆಕ್ಕಪತ್ರಗಳನ್ನು ಪರಿಶೀಲನೆ ಮಾಡುವುದು ಯಾವುದು ಯಾರಂತಂದ್ರೆ ಸಿ ಎ ಜಿ ಅವರಾಗಿರ್ತಾರೆ. ನೆಕ್ಸ್ಟ್ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಂಚಿತ ನಿಧಿಯಿಂದ ಆಗುವಂತಹ ವೆಚ್ಚಗಳು, ಸಂಚಿತ ನಿಧಿಯಿಂದ ಆಗುವ ವೆಚ್ಚಗಳನ್ನು ಇವರು ಪರಿಶೀಲನೆ ಮಾಡ್ತಾರೆ. ಇಲ್ಲಿ ಇನ್ನೊಂದು ಏನಂತಂದ್ರೆ ಇವರಿಗೆ ವೇತನವನ್ನು ಕೇಂದ್ರ ಸಂಚಿತ ನಿಧಿಯಿಂದ ನೀಡಲಾಗುತ್ತಾ. ಕೇಂದ್ರ ಸಂಚಿತ ನಿಧಿಯಿಂದ ಇವರಿಗೆ ವೇತನವನ್ನು ನೀಡಲಾಗುತ್ತೆ. ಕೇಂದ್ರ ಸಂಚಿತ ನಿಧಿಯಿಂದ ವೇತನವನ್ನು ನೀಡಲಾಗುತ್ತಾ. ಇಲ್ಲಿ ಇವರ ಕಾರ್ಯ ಏನಂತಂದ್ರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಂಚಿತ ನಿಧಿಗಳಿಂದ ಆಗುವ ವೆಚ್ಚವನ್ನು ಯಾವ ರೀತಿ ವೆಚ್ಚ ಆಗುತ್ತಾ, ಏನೇನು ಖರ್ಚೆಲ್ಲ ಆಗಿದೆ ಅನ್ನೋದನ್ನು ಇವರೇ ನೋಡ್ಕೋತಾರೆ. ನೆಕ್ಸ್ಟ್ ಕೇಂದ್ರಾಡಳಿತ ಪ್ರದೇಶಗಳ ಕೇಂದ್ರಾಡಳಿತ ಪ್ರದೇಶಗಳದಲ್ಲ ಅದು ಏನಂತಂದ್ರೆ ವಿಧಾನಸಭೆಯನ್ನು ಹೊಂದಿರುವ ಕೇಂದ್ರಾಡಳಿತ ಪ್ರದೇಶಗಳು, ಎಕ್ಸ್ಪೆಷಲಿ ಎಂಟು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಈ ಮೂರು ವಿ ಕೇಂದ್ರಾಡಳಿತ ಪ್ರದೇಶಗಳು ವಿಧಾನಸಭೆಯನ್ನು ಹೊಂದಿವೆ. ಮೊದಲೇಕ ಒಂಬತ್ತಿದ್ದು, ಆದರೆ ದಿಯು ದಮನ್ ಮತ್ತು ದಾದ್ರಾ ದಿಯು ದಮನ್, ದಾದ್ರಾ ಮತ್ತು ನಗರ ಹವೇಲಿ ಎರಡೂ ಕೂಡಿಸಿ ಎರಡು ಸಾವಿರದ ಇಪ್ಪತ್ತು ಜನವರಿ ಇಪ್ಪತ್ತಾರರಂದು ಜನವರಿ ಇಪ್ಪತ್ತಾರರಂದು ಏನು ಮಾಡ್ಯಾರ ಅಂದ್ರೆ ದಿಯು ದಮನ್ ಮತ್ತು ದಾದ್ರಾ ನಗರ ದಿಯು ದಮನ್ ದಾದ್ರಾ ಮತ್ತು ನಗರ ಹವೇಲಿಯನ್ನು ಎರಡನ್ನ ವಿಲೀನಗೊಳಿಸಿ ಒಂದೇ ಕೇಂದ್ರಾಡಳಿತ ಪ್ರದೇಶ ಅಂತಾಗಿ ಮಾಡ್ಯಾರ. ಅದಕ್ಕಾಗಿ ಪ್ರಸ್ತುತ ಎಂಟು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಮೂರು ಕೇಂದ್ರಾಡಳಿತ ಪ್ರದೇಶಗಳು ವಿಧಾನಸಭೆಯನ್ನು ಒಳಗೊಂಡವು. ಯಾವ್ಯಾವ ಅಂತಂದ್ರೆ ವಿಧಾನಸಭೆಯನ್ನು ಒಳಗೊಂಡವು ಜಮ್ಮು ಕಾಶ್ಮೀರ, ಜಮ್ಮು ಕಾಶ್ಮೀರ, ದೆಹಲಿ ಮತ್ತು ಇನ್ನೂ ಒಂದು ಇನ್ನೊಂದು ಯಾವುದಂತಂದ್ರೆ ಪಾಂಡಿಚೇರಿ. ಜಮ್ಮು ಕಾಶ್ಮೀರ, ದೆಹಲಿ, ಪಾಂಡಿಚೇರಿ ಮೂರು ಕೇಂದ್ರಾಡಳಿತ ಪ್ರದೇಶಗಳು ವಿಧಾನಸಭೆಯನ್ನು ಒಳಗೊಂಡವಲ್ಲ. ಈ ಮೂರು ಕೇಂದ್ರಾಡಳಿತ ಪ್ರದೇಶಗಳು ಏನು ವಿಧಾನಸಭೆಯನ್ನು ಹೊಂದಿದಾವಲ್ಲ, ಈ ವಿಧಾನಸಭೆಯ ಸಂಚಿತ ನಿಧಿಯಿಂದಾಗುವ ವೆಚ್ಚವನ್ನು ಸಹ ಸಿ ಎ ಜಿ ಅವರೇ ನೋಡ್ಕೋತಾರ. ಸಿ ಎ ಜಿ ಅವರು ನೋಡ್ಕೋತಾರ. ನೆಕ್ಸ್ಟ್ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಆಗುವ ಲಾಭ ಮತ್ತು ನಷ್ಟಗಳ ಕುರಿತು ಇವರು ಪರಿಶೀಲನೆ ಮಾಡ್ತಾರೆ ಮತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಆಗುವ ಲಾಭ ಮತ್ತು ನಷ್ಟಗಳ ಕುರಿತು ಪರಿಶೀಲನೆ ಮಾಡ್ತಾರೆ. ಅಂದ್ರೆ ಅಧ್ಯಯನವನ್ನು ನಡೆಸ್ತಾರ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಲಾಭ ನಷ್ಟಗಳ ಕುರಿತು ಅಧ್ಯಯನವನ್ನು ನಡೆಸ್ತಾರ. ಸಿ ಎ ಜಿ ಅವರು ಏನಂತಂದ್ರ ಸಾರ್ವಜನಿಕ ಲೆಕ್ಕಪತ್ರ ಸಮಿತಿ ಐತಲ್ಲ, ಸಾರ್ವಜನಿಕ ಲೆಕ್ಕಪತ್ರ ಸಮಿತಿ, ಈ ಸಾರ್ವಜನಿಕ ಲೆಕ್ಕಪತ್ರ ಸಮಿತಿಯ ಲೆಕ್ಕಪತ್ರ ಸಮಿತಿಗೆ ನಿರ್ದೇಶಕರಾಗಿ, ಸ್ನೇಹಿತರಾಗಿ, ತತ್ವಜ್ಞಾನಿಯಾಗಿ ತಮ್ಮ ಕಾರ್ಯವನ್ನು ನಿರ್ವಹಿಸ್ತಾರೆ. ಯಾರು? ಸಿ ಎ ಜಿ ಅವರು ಸಾರ್ವಜನಿಕ ಲೆಕ್ಕಪತ್ರ ಸಮಿತಿಯಲ್ಲಿ ಅಥವಾ ಸಾರ್ವಜನಿಕ ಲೆಕ್ಕಪತ್ರ ಸಮಿತಿಗೆ ನಿರ್ದೇಶಕರಾಗಿ, ಸ್ನೇಹಿತರಾಗಿ ಮತ್ತು ತತ್ವಜ್ಞಾನಿಯಾಗಿ ತಮ್ಮ ಕಾರ್ಯವನ್ನು ನಿರ್ವಹಣೆ ಮಾಡ್ತಾರೆ. ಇನ್ನು ಭಾರತದ ಪ್ರಥಮ ಸಿ ಎ ಜಿ ಯಾರು? ಭಾರತದ ಪ್ರಥಮ ಸಿ ಎ ಜಿ ಯಾರಂತಂದ್ರೆ ವಿ ನರಹರಿರಾವ್. ವಿ ನರಹರಿರಾವ್ ಅವರು ಭಾರತದ ಪ್ರಥಮ ಸಿ ಎ ಜಿ ಆಗಿ ತಮ್ಮ ಕಾರ್ಯವನ್ನು ನಿರ್ವಹಣೆ ಮಾಡ್ಯಾರ. ಇನ್ನು ಭಾರತದ ಪ್ರೆಸೆಂಟ್ ಸಿ ಎ ಜಿ ಯಾರದಾರ ಅಂತಂದ್ರೆ ಕೆ ಸಂಜಯ ಮೂರ್ತಿ. ಕೆ ಸಂಜಯ ಮೂರ್ತಿ ಅವರು ಭಾರತದ ಪ್ರಸ್ತುತ ಸಿ ಎ ಜಿ ಆಗಿ ತಮ್ಮ ಕಾರ್ಯವನ್ನು ನಿರ್ವಹಣೆ ಮಾಡ್ತಿರ್ತಾರೆ. ಈ ಸಿ ಎ ಜಿ ಅವರಿಗೆ ಏನಂತಾರೆ ಅಂತಂದ್ರೆ ಭಾರತದ ಭಾರತದ ಖಜಾನೆಯ ರಕ್ಷಕ ಅಂತ ಕರೀತಾರೆ. ಭಾರತದ ಖಜಾನೆಯ ರಕ್ಷಕ ಅಂತೇಳಿ ಸಿ ಎ ಜಿ ಅವರನ್ನು ಕರೀತಾರೆ. ಈ ಒಂದು ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ಮುಂದಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮತ್ತು ಟೆಲಿಗ್ರಾಮ್ ಲಿಂಕನ್ನು ಜಾಯ್ನ್ ಆಗುವುದನ್ನು ಮರಿಬೇಡಿ. ಮುಂದೆ ಎಲ್ಲ ಚಾಪ್ಟರ್ಗಳ ನೋಟ್ಸನ್ನು ಸಹ ನಾನು ಅದರಲ್ಲಿ ಹಾಕ್ತಾ ಇರ್ತೀನಿ. ಹಾಗಾಗಿ ಟೆಲಿಗ್ರಾಮ್ ಲಿಂಕನ್ನು ಜಾಯ್ನ್ ಆಗಿ. Thanks for watching.